ತಾಯಮ್ಮ ಆಯ್ತಾ ಕೆಲಸ? ಅಯ್ಯೋ ಬಮ್ಮ, ಎಷ್ಟು ಮಾಡಿದ್ರು ಸಣ್ಣ ಕೆಲಸ ಇದ್ದಂಗೆ, ಯಾವ ಕೆಲಸ ಇರಕ್ಕಿಲ್ವಮ್ಮ. ಅಯ್ಯೋ ಬೆಳಗ್ಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು, ಮನೆ ತರಿಸ್ಬೇಕು, ಇದ್ದಿದ್ದೇ ಅಲ್ವ ಕೆಲಸಗಳು. ಏನು ಯಾವಾಗ ಇಲ್ಲ ನಂಗಿರೋದು. ನೀರು ಬಿಟ್ಟಿದ್ರು, ನೀರು ಗೀರು ಎಲ್ಲ ಹಿಡ್ದು ಅಯ್ಯೋ ಸುಮ್ಕಿರ ಮತ್ತಾಗೆ ಏನು ಕೆಲಸ ಬೇಕು ಕೆಲಸ ಕಣ. ಅಯ್ಯೋ ನೀನು ಹೇಳೋದು ದಿಟ್ವೇ ಕಣವ, ಏನು ಹೊಸಿ ಕೆಲಸವ. ಅಯ್ಯೋ ನಾನು ಇವತ್ತು ವಾರ ಬೇರೆ ಅಲ್ವಾ, ಎಲ್ಲನೂ ತಾಸಿ ಕುರ್ಸಿ ಎಲ್ಲ ಮಾಡಿದೆ ಕಣವ. ಇನ್ನೇನಮ್ಮ ಮನೆ ಕಡೆಗೆ ಬಂದಿಲ್ಲ? ಅಯ್ಯೋ ಅದೇ ಕೆಲಸ ಇತ್ವಲ್ಲವನ, ಹೊಸಿ ಬಟ್ಟೆ ಬರೆ ಇದ್ದವ, ಹೊಸಿ ಹೊಸಕಾಗ್ತೆ. ಆಮೇಲೆ ಅಯ್ಯೋ ನಿಮ್ಮಯ್ಯ ಮೀನು ಹಿಡಿಯಕ್ಕೆ ಹೊಂಟೋಗಿ ಒಂದಿಷ್ಟು ಮೀನು ತಂದ್ಬಿಟ್ಟಿತ್ತು ಕಲ, ಅವೆಲ್ಲ ಹುಜ್ಜಿ ಪಜ್ಜಿ ಸಾರು ಮಾಡೋದಕ್ಕೆ ಸುಮಾರು ಹೊತ್ತಾಯ್ತು. ಹಾಂ ಎಲ್ಲ ತಾಸೆ ಗುಡ್ಸಿ ಎಲ್ಲ ಆಗದೆ ಆಗ ತಕ ಬಂದ. ಅಯ್ಯೋ ವಾರ ದಿವಸ ನೆಮ್ಮದಿ ಕೊಡಕ್ಕಿಲ್ಲ ಹಿಂಗೆ ತಂದಿದ್ದೀಯಲ್ಲ ಅಂತ ಗಿಂಜಾಡ್ಕೊಂಡು ಐನು ನಾನು ಸೇರ್ಕೊಂಡು ಉಜ್ಜಿ ಹೆಸ್ರು ಮಾಡಿದೆ. ಹಿಟ್ಟು ಮಾಡಿ ಇಟ್ಬಿಟ್ಟು ನಾನು ಒಂಚೂರು ಉಂಡುಬಿಟ್ಟು ಬಂದೆ ಕಣವ. ಬವ್ವ ಊಟ ಮಾಡಿ ಬಾ, ಮೀನು ಸಾರು ನಿನ್ನ ಮಗಿನ ಕರ್ಕೊಂಡು. ಹ್ಞೂ ಎಲ್ಲಾರು ನಾನು ಕೊಡ್ಬೇಕು ವಯಸ್ಸಾಗದೆ ಅಂತ ನಿನ್ನ ಕೈಲಿ ಕುಸ್ಕೊ ಉಣ್ತೀನಿ. ಅಯ್ಯೋ ಸುಮ್ಕಿರಮ್ಮ. ಅದಕ್ಕವ್ವ ಉಂಡ್ರೇನು ಸರಿ ಬಿಡು ನೀನುವೆ. ಓ ಎಲ್ಲೋ ಇವ ಅಮ್ಮಂಗೆ ಮಾಡಕ್ಕೆ ಬರಕಿಲ್ಲ ಅನ್ಕೊಬಿಟ್ಟ, ಚಂದನಾಗ ಮಾಡ್ತೀನಿ ಕಣವ ಅಡುಗೆಯ, ಓಸಿ ಚೆನ್ನಾಗಿ ಮಾಡನ್ಲ. ಹ್ಞೂ ನನಗಂದಮ್ಮ ಚೆನ್ನಾಗಿ ಮಾಡಕ್ಕಿಲ್ಲ ಅಂತ ನಿಮ್ಮ ಕೈಲೇ ಚೆನ್ನಾಗದಕ್ಕಂತ ಹೇಳು. ವಯಸ್ಸಾದವರು ಓಸಿ ಚೆನ್ನಾಗಿ ಮಾಡಿರ ಆಗಿನ ಕಾಲದ ಊಟ ಚೆನ್ನಾಗಿ ಮಾಡ್ತೀರಿ ಕತ್ ಸುಮ್ಕಿರಮ್ಮ. ನಾನು ಊಟ ಮಾಡಿಲ್ವಾಗ ನಿಮ್ಮನೆ ಹಿಂಗೆ ಅಂತಿದ್ಯಲ್ಲ ನೀನು. ನಾನು ಒಂದಿವ್ಸ ನೀರು ಕಳಕತ್ತಾಗಿ ಕೊಟ್ಟಿದ್ದಲ್ಲಮ್ಮ ನೀನು ಕಾಯಿ ಪಜ್ಜಿಲಿ. ಹ್ಞೂ ಕಣವ. ಅಯ್ಯೋ ತಾಯಿ ಬಾ, ಮೀನು ಸಾರು ಓಸಿ ಚೆನ್ನಾಗಿಲ್ಲ. ಅಯ್ಯನುವೇ ಏನು ಪುಳ್ ಪುಳ್ಗೆ ಚಂದನಾಗಿ ಮಾಡಿದ್ಯಲ್ಲ ಮೀ, ಚಂದಗನಾಗದೆ ಸಾರು ಅಂತ ಕುಸ್ ಕುಸಿಂದ ಉಂಟಿತ್ತು ಕಣವ, ಚಂದಗನಾಗದೆ ಅಂತಿತ್ತು ಕತೆ. ಬಾ ಊಟ ಉಣ್ ಬವ್ವ, ಕರ್ಕ ಬಾ ಮಗಿನ ಸ್ಕೂಲಿಂದ ಬಂದ್ಮೇಲೆ. ಹ್ಞೂ ಆಯ್ತು ಕಣಮ್ಮ ಬರ್ತೀನಿ ಬಿಡು. ಹೊರಗೆ ಇಟ್ಕ ಬಂದಿತ್ತ? ಹ್ಞೂ ಸುಮಾರಾಗಿ ತಕ ಬಂದಿತ್ತವ್ವ, ಏಟಾದವು. ಆಮೇಲೆ ಪಾಪ ಅಮ್ಮ ಕರ್ಗಮ್ಮ ಬಂದದಲ್ಲ ಬಾಗ್ಯನ ಮನೇಲಿ, ಅದಕ್ಕೆ ಒಂದು ನಾಲ್ಕು ಮೀನೇ ಕೊಟ್ಬಿಟ್ಟೆ ಮಾರ್ಕ ಉಂಡ್ಲಿ ಅಂದ್ಬಿಟ್ಟು. ನೀವು ಕೊಡೋದ ಅಂದರೆ ಒಸಿ ಇದ್ದವ್ವ, ನಾಳೆ ಕೊಯ್ತದ ತಿರ್ಗವ. ಹಾಂ ಬ್ಯಾಟ್ಗೆ ಮೀನು ಬ್ಯಾಟ್ ಕೊಯ್ತದೆ, ನಾಳೆಗೆ ಕೊಡ್ತೀನಿ, ಹಿಡಿದ್ರೆ ನಾನು ನಿನ್ನ ಹೆಸ್ರು ಮಾಡಕ್ಕೆ ಹೋಯ್ಕಿಲ್ಲ, ನಾಳೆಗೂ ಹೋಯ್ತೀನಿ ಕಣಮ್ಮಿ ಮೀನು ಹಿಡಿಯೋಕ್ಕೆ ಅಂತ ಅಂದದೆ. ನಾನು ಹೇಳಿವ್ನಿ ನಮಗೆ ಬೇಡ ಅವೇನು ಕೊಟ್ಬಿಡು ಅಂತ ಇಸ್ಕೊಂಡು ಮಾಡ್ಕೊಳ್ಳಿ. ಈಗ ಈ ಉಣ್ಣಕ್ಕೆ ಬಾ, ಮಗಿನ ಕರ್ಕೊಂಡು ಉಂಡ್ಬಿಟ್ಟು ಬರುವೆ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಮ್ಮ, ನಾನು ಕೊಡ್ನಿಲ್ಲ ಅಂದನ. ಬಾಗ್ಯನಿಗೆ ಕೊಟ್ರೆ ಮಾಡ್ಕೊ ಉಂಡ್ಲಿ ಸುಮ್ಕಿರು. ಪಾಪ ಅವಳು ತಂದು ಕೊಡೋರು ಯಾರಮ್ಮ, ಹೊಟ್ಟೆ ಉರಿತದೆ ಕಣಮ್ಮ ನೋಡಿದ್ರೆ. ತು ನಾನು ಅವಳನ್ನ ಭಾಳ ಕೇವಲವಾಗಿ ಮಾತಾಡ್ಬಿಟ್ಟೆ ಕಣಮ್ಮ, ಓಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣಮ್ಮ. ಮಾತಾಡ್ಬೇಡ್ದು ಕಣ್ತಾಯಿ, ನೀನೇನಾರು ಅನ್ಕೋ, ಅನ್ಯಾಯವಾಗಿ ಮಾತಾಡ್ಬೇಡ್ದು ಕಣವ. ಯಾಕೆ ಬೇಕು ತಾಯಿ ಆ ಕರ್ಮ ಧರ್ಮ ಉಣ್ಣೋದು ಕಷ್ಟ. ಇವತ್ತು ಒಬ್ಬರನ್ನ ಹಗುರವಾಗಿ ಮಾತಾಡ್ಬೋದು ತಾಯಿ, ಅದು ಸತ್ಯ ಆಗಿದ್ರೆ ನಮಗೇನು ಆಗಕ್ಕಿಲ್ಲ ತಿಳ್ಕೊಬಿಡು. ಅದೇನಾರು ಇನ್ನೊಬ್ರ ಬಗ್ಗೆ ಅನ್ಯಾಯವಾಗಿ ಮಾತಾಡಿ ಅದು ಸುಳ್ಳಾಗಿ ನಾವು ಮಾತಾಡಿದ್ರೆ ಆ ಕರ್ಮವ ನಾವು ಮಾತ್ರ ಅಲ್ಲ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಎಲ್ಲರೂ ಉಣ್ಬೇಕಾಯ್ತದೆ. ಸರಿಯಾ ಮಗಳೇ? ಅದಕ್ಕೆ ಕಂಡ್ರು ಕಾಣ್ದಂಗಿರ್ಬೇಕು ನಾವು ಯಾಕೆ ಅಂದ್ಕೊಂಡು. ಅದ್ರಲ್ಲೂ ಏನು ಮಾತಪ್ಪು ಮಾಡ್ದೇ ಇಲ್ಲ ಅಂದ್ರೂ ಕಾಣ್ದನೆಯ ನಾವೇನು ಮಾತಾಡಕ್ಕೆ ಹೋಗ್ಬೇಡ್ದು ಕಣ್ಮಗ. ಇವ ಅಮ್ಮ ಹಿಂಗೆ ಅಂತದಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಅಯ್ಯೋ ನನಗೂ ಅರ್ಥ ಆಯ್ತು ಕಣಮ್ಮ, ಪಾಪ ಒಂಟಿ ಹೆಣ್ಣು ಆ ಮಗಿನ ಕೂಲಿನಲ್ಲಿ ಮಾಡಿ ಸಾಕ್ತಾವಳೆ. ನಾನು ಏನೇನೋ ಅನ್ಕೊಬಿಟ್ಟೆ ಕಣಮ್ಮ, ಇಲ್ಲಿ ಹೆಂಗಸ್ರುಗಳು ಏನೇನೋ ಮಾತಾಡ್ತಿದ್ರಲ್ಲ, ನಾನು ತಪ್ಪಾಗಿ ತಿಳ್ಕೊಬಿಟ್ಟೆ. ಪಾಪ ಅವಳ ಅಂತ ಹೆಂಗ್ಸಲ್ಲ ಅಂತ ಈಗ ಗೊತ್ತಾಯ್ತು. ಚಿಕ್ಕ ವಯಸ್ಸಿಗೆ ಅಂತಲ್ಲ ಮತ್ತೆ ಇರೋಗಿದ್ದು ಗಂಡ ಒಟ್ಟುರಿತದ ನನಗೆ. ಅಯ್ಯೋ ಅವ್ವ ಪಾಪ ಒಟ್ಟುರಿತದೆ, ಏನು ಮಾಡಿ. ಅದಕ್ಕೆ ಅಮ್ಮನ್ನ ಈರಮ್ಮ ಅಂದೆ ನಾನು. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ನಿಂತಿದ್ಲ ಕರ್ಗಮ್ಮ. ಚೆನ್ನಾಗಿ ಮಾತಾಡ್ತಾಳೆ, ನನ್ನ ಕೂಟ ಹೊಸ ಚಂದನಾಗಿ ಮಾತಾಡಕ್ಕಿಲ್ಲ, ಕಷ್ಟ ಸುಖ ಎಲ್ಲನೂ ಮಾತಾಡ್ತದೆ. ಅದಕ್ಕೆ ಇರ್ಕರ್ಕ ಹೋಗ್ಬೇಡ ನೀನು, ಅವಳಿಗೆ ಆಸರೆಯಾಗಿರು ಇಲ್ಲೆಯ. ಏನಂತೆ ಏನು ಉಣ್ಬಾರ್ದು ಉಣ್ಕತ್ತಿದ, ಈಗ ಒಂದು ಬಲ ಇದ್ದಂಗೆ ಅವಳ ಅತ್ತಾಗಿತ್ತಾಗ ಹೋದ್ರುವೆ ಆ ಹೆಣ್ಣಾರೆ ನೀನು ನೋಡ್ಕತಿಯೇ, ಸುಮ್ ಕುತ್ಕೋ ಅಂತ ಅಂದೆ. ಅದಕ್ಕೆ ಅಮ್ಮ ಪಪ್ಪ ಅವ್ವ ನನ್ನ ಮಗಳು ಎಲ್ಲಿ ತಂದಳು, ನನ್ನ ತಂಗಿ ಮಗಳು ಕಷ್ಟ ನಾನು ನೋಡೋಕೆ ಆಯ್ಕಿಲ್ಲಕಂತಾಯಿ ಹೆಂಗಿರನಿ ಅಂತ ಅಂತಿತ್ತು. ಸುಮ್ಮನಿರಕ ನೀನು, ಅಯ್ಯೋ ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಸುಮ್ಮನಿರು ನೀನು ಅಂದ್ಬಿಟ್ಟು ನಾನೇ ಸುಮ್ಮನಿರಿಸ್ತೆ. ನೆನ್ನೆ ದಿವಸನೇ ಉಣ್ಕೊಂಡು ಕುಂತಿತ್ತು ಕಣವ. ಅಯ್ಯೋ ನಾನು ಹಂಗಂದೆ ಇರಮ್ಮ ಕರ್ಗಮ್ಮ ಹೋಗ್ಬೇಡ ಇರು ಅಂದೆ ಕಣಮ್ಮ. ಆಯ್ತು ಕಣವ ಅಂತ ಅಂತಿತ್ತು. ಅಂತಾನೆ ಕಣವ ನಿನ್ ಗಂಡ ಆ ಸೊಸಿಲು ನೋಡಕ್ ಹೋಗಿದ್ನಲ್ಲ, ಹೇಳ್ ಕಳ್ಸಿದಂತಲ್ಲ ಮುಗಿ ನೋಡಕ್ಕೆ. ನೋಡ್ಲಿ ಸುಮ್ಮನಿರು. ಅಯ್ಯೋ ಒತ್ತವಿರತ್ತವು ಚೆನ್ನಾಗಿರ್ಬೇಕು ಕಣವ, ಅದು ಯಾಕೆ ಬೇಕು? ಏನು ಹೇಳ್ತಿದಿ ನೀನು? ಸೊಸಿಲು ನೋಡಕ್ ನಾನು ಯಾರನ್ನ ಕಳ್ಸಿದೆ? ಇದೇ ನಮ್ಮ ಹಿಂಗಂತಿದಿ? ಅದೇ ಕಣವ್ವ, ನಿನ್ ಗಂಡನ್ನ ಸೊಸಿಲು ಮಗಿ ನೋಡ್ಕೊ ಬರಕ್ಕೆ ಹೇಳ್ ಕಳಿಸ್ತಂತಲ್ಲ, ಹೋಗಿ ನೋಡ್ಕೊ ಬರೋಗಿ ಅಂದ್ಬಿಟ್ಟು ಅದನ್ನ ಕಣವ್ವ. ಹ್ಞೂ ನಾನೇ ಕಮ್ಮ ಹೇಳ್ ಕಳ್ಸನೆ, ಆ ಗುಸಟಿ ಮನೆ ತಕ್ಕ ನಾನೇ ಹೋಯ್ತಿಲ್ಲ, ನನ್ನ ಗಂಡನೇ ಕಳ್ಸನೆ, ನಾನು ಕಳ್ಸಿಲ್ಲ ಕಣಮ್ಮ. ಅಯ್ಯೋ ನನಗೆ ಏನು ಗೊತ್ತವ, ನಾನು ಮಧ್ಯಾಹ್ನ ಒಳಗಿದ್ನ ಹೊಂಟೋದೆ. ಹಾಂ ಈಗ ಇದ್ಯಾಕಪ್ಪ ಇಲ್ಲಿ ಬಂದಿದೀಯಲ್ಲ ಅಂದೆ. ಅಯ್ಯೋ ನನ್ನ ಮನೆಯೊಳೆಯ ಮಗಿನ ನೋಡ್ಕೊ ಬರೋಗಿ ಅಂದ್ಬಿಟ್ಟು ಕಳ್ಸಿದ್ಲು ಕಣಮ್ಮ ಅಂತ ಹಂಗಂದ ಕಣವ. ನಂಗೇನು ಕಂಡಿದ್ನ ನಾನು? ಅಲ್ಲ ಕಣಮ್ಮ, ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಇವನು ಗುಲಾಮ ಅಲ್ಲೇ ಅಕ್ಕಮ್ಮ ಹೋಗಿದೆ ಅವಳತಕ್ಕೆ, ಅಲ್ಲಿ ಲೋಪರ್ ಬಿಡತಕ್ಕೆ ಮೊದ್ಲೇ ಸರಿಲ್ಲ ಅಂತ ಗೊತ್ತಾನೆ. ಆ ಯಾಕೆ ಹೋಗಿದೆ ಇವ್ನು ಲೋಪರ್ ನನ್ನ ಮಗ? ಏನೋ ಸಂಬಂಧ ಇರ್ಬೇಕನಮ್ಮ. ಅವನು ಬಂದು ಮಕವ, ಅವ್ನು ಬಂದು ನಿಂತ್ಕೊಂಡಷ್ಟು ಅವಳು ಮಕನ ಇವನ್ ಮಕನ ನೋಡ್ದ ಹೆಂಗಾಯ್ತು ಅಂತ. ಆ ಯಾಕಮ್ಮ ಹೋಗ್ಬೇಕಾಗಿತ್ತು? ಅಯ್ಯೋ ತಾಯಿ ನಿಂದ ಅಮ್ಮಯ್ಯ ಕಣವ, ಅವನು ಹಂಗ ಒಂದಿತ್ಕಂಗಂದೆ ನೀನು ಗಂಡನ ಕೂಡ ಜಗಿಗಳ ಮಾಡಕ್ ಹೋಗ್ಬೇಡ ನೋಡಿ, ಅಮ್ಮ ತಂದಾಕ್ತಾಳಲ್ಲ ಅಂತ ನನಗೆ ಉಗಿತಾನ ಮೇಲೆ. ನೀನೇನು ಮಾತಾಡಬೇಡ ಕಣವ, ನಿಂದ ಅಮ್ಮಯ್ಯ ನನ್ಗೆ ಗೊತ್ತಿತ್ತಿಲ್ಲ, ಇಲ್ಲ ನಾನು ಹೇಳ್ತೇನೆ ಇತ್ತಿತ್ತಿಲ್ಲ ಕಣವ. ಈ ಬುದ್ಧಿ ಕಲ್ತಾನ ಸರಿ ಅಮ್ಮ, ಕೆಲ್ಸಕ್ಕೆ ಹೋಗಿದ್ರೆ ಬಿಟ್ಟು ಹೋಗ್ಬಿಟ್ಟು ಅಲ್ಲೇ ಮಾಡಕಮ್ಮ ಹೋಗಿದ್ದವನು ಗುಲಾಮ. ಬರ್ಲಿ ಸುಮ್ಕಿರು, ಸರಿಯಾಗಿ ಇಳಿಸ್ತೀನಿ ಅವನ್ನ, ಸುಮ್ಮನೆ ಬಿಡಕ್ಕಿಲ್ಲ ಕಣಮ್ಮ ನನ್ನ ಮಾತ್ರ. ಅವಳು ಮೊದಲೇ ಸರಿ ಇಲ್ಲ ಅಂತ ಅವಮ್ಮ ಕರ್ಗಮ್ಮ ಹೇಳಿಲ್ವಾ, ಯಾವನ್ನ ಕಟ್ಕೊಂಡಿರೋ ಗಂಡನ್ ಬಿಟ್ಟು ಇನ್ನೊಬ್ಬನ್ ಕರ್ಕೊಂಡು ಓಡ್ ಬಂದಿರೋದಂತೆ ಸತ್ವಂತ ಹೆಂಗ್ ಮಾತಾಡ್ತಿದ್ಲು. ಸರಿಯಾಗಿ ಇಳಿಸ್ತೀನಿ ಸುಮ್ಕಿರಿಗ. ವಾ ನೀನು ಕಾಲು ಕಟ್ಕತ್ತೀನಿ ನಾನು. ಅಯ್ಯೋ ಇನ್ನು ನಿಮ್ಮಯ್ಯ ಬೋಯ್ತಾನೆ, ನಿನ್ಗೆ ಯಾಕೆ ಬೇಕಿತ್ತು ತೊಟ್ಕೊ ಕೆಲಸ ಅಂತ. ನಾನಿಲ್ಲ ಹೇಳ್ತೇನೆ ಇತ್ತಿತ್ತಿಲ್ಲ ಕಣ್ಮಗ, ಅವನೇ ಹಂಗಂದಿದ್ದು. ನಮ್ಮ ಮನೆಯೊಳಗೆ ಹೋಗಿ ನೋಡ್ಕೊ ಬರೋಗಿ ಅಂದ್ಲು ಕಣಮ್ಮ, ಅದಕ್ಕೆ ಬಂದೆ ಅಂತ ಅಂದವ್ವ. ನೋಡು, ರಾಜರಷ್ಟು ಇಟ್ಕೋಬೇಕು, ಮಾತಾಡಬೇಕು. ಸುಮ್ಮನೆ ಗೊತ್ತಿಲ್ಲ ಗುರಿ ಇಲ್ದಂಗೆ ಸುಮ್ಮ ಸುಮ್ಮನೆ ಮಾತಾಡಕ್ಕೆ ಹೋಗ್ಬಾರ್ದು. ರಾಜರಷ್ಟು ಸಿಕ್ಕಾಕೊಂಡಾಗ ಯಾಕೆ ನೀನು ಅಲ್ಲಿ ಹೋಗಿದ್ದೆ ಏನು ಎಂತು ಅಂತ ನಿನ್ನ ಗಂಡನ ನೀನು ವಿಚಾರಿಸ್ಕೋಬೇಡ ಅನ್ನಕ್ಕಿಲ್ಲವ್ವ. ಈಗ ನಿನ್ನ ಕಾಲ್ಗೆ ಯಾರು ಬೀಳ್ತೀನಿ ನಾನು. ಅವು ನೀನು ಏನು ಯಾವ ಸುದ್ದಿನೂ ಎತ್ಬೇಡ ಕಣ್ತಾಯಿ, ನಿನ್ನ ಕೈ ಮುಗಿದು ಬಿಡ್ತೀನಿ ನಾನು. ನೋಡು ಆಮೇಲೆ. ಆಯ್ತು ಬಿಡಮ್ಮ ಪಾಪ, ನಿನ್ನ ಯಾಕೆ ಸಿಕ್ಸನೆ? ಅಲ್ಲ, ಇವನು ಎತ್ತಿಗಿಷ್ಟು ಬೆಂಕಿ ಇಕ್ಕ. ಅಲ್ಲ ಕಣಮ್ಮ, ಇವನ್ಗೆ ಯಾಕಮ್ಮ ಸವಾಸ ಅಲ್ಲವ, ಅವ್ರ ಮನೆಗೆ ಯಾಕಮ್ಮ ಹೋಗ್ಬೇಕು? ಆ ನಾನು ಹೇಳ್ಯಾರ ಕಣಮ್ಮ, ನಾನೇ ನನಗೆ ಬೈತಿದ್ದ ಅವ್ರ ಮತ್ತೆ ಹೋಗ್ಬೇಡ ಹೋಗ್ಬೇಡ ಅಂದ್ಬಿಟ್ಟು. ಇವ್ನು ಯಾಕೆ ಇಲ್ಲಿ ಹೋದ? ಆಮೇಲಿಂದ ಅವಳು ಬಂದಿದ್ಲ ದಿವಸ ಮಕ ನೋಡ್ದ ನೀನು ಹೆಂಗಾಗಿತ್ತು ಇವ್ನ ಮಕ ಅಂತ? ಅವನು ಮಕ ಬದಲಾವಣೆ ಆಯ್ತು, ಇವಳ ಮಕನೂ ಬದಲಾವಣೆ ಆಯ್ತು. ಯಾಕಂಗಾಯ್ತು? ಯಾಕಮ್ಮಾಗಾಯ್ತು? ಹಾಂ, ಕ್ವಾಪ ತಕ್ಕಿಲ್ ಮತ್ತೆ ನನಗೆ ನೋಡ್ತೀನಿ ಸುಮ್ಕಿರು. ನೀನು ಹೇಳಂಗೆ ರಾಜರಷ್ಟು ಇಟ್ಕೋಬೇಕು, ಮಾತಾಡ್ಬೇಕಣಮ್ಮ. ಸುಮ್ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಸಿಕ್ಕಾಕಳ್ಳಿ, ಆಮೇಲಿಂದ ಬರ್ಲ ಹೊಡಿತೀನಿ ಇಬ್ರಿಗೂ. ಇನ್ನೇನಮ್ಮ ಸುಮ್ಕಿರವ. ಹ್ಞೂ ಹ್ಞೂ ಸುಮ್ ರಾಜರಷ್ಟು ಇಟ್ಕೊಂಡು ಮಾತಾಡ್ಬೇಕು. ಸುಮ್ ಸುಮ್ ಮಾತಾಡ್ಬೇಡ, ನೀನು ಏನು ಅನ್ನಕ್ಕೆ ಹೋಗ್ಬೇಡ. ಕಾಂದೋದ್ರಂಗೆ ಸುಮ್ಮನಿರು. ಯಾವ ತಾರೆ ಒಂದಿನ ಕಳ್ತನ ಮಾಡೋರು ಒಂದಲ್ಲ ಒಂದು ಸಿಕ್ಕಾಕೊಳ್ಳಕ್ಕಿಲ್ವಾ? ಹಂಗೆ ಸಿಕ್ಕಾಕೊಂಡಾಗ ಯಾಕೆ ಹೋಗುಲ್ಲಮ್ಮ, ಯಾಕೆ ಹೋಗಿದೆ ನೀನು, ಏನು ಎಂತು ಅವ್ನು ಬಿಟ್ಬೇಕಾದ್ರೆ ನೀನು ಆಮೇಲೆ ಕೇಳ್ಕೊಳ್ಳಿವೆ ಅವ್ವ. ದುಡ್ಕಕ್ಕೆ ಹೋಗ್ಬೇಡ, ಸುಮ್ಮನಿರು. ಬುಟ್ಟನಮ್ಮ, ಸಿಕ್ಕಾಕೊಳ್ಳಿ ಸುಮ್ಕಿರು, ಇಬ್ರಿಗೂ ಬರ್ಲ ಹೊಡಿತೀನಿ. ಆ ಮುಂಡೆ ಹೆಂಗೆ ಊರಿಂದ ಹಚ್ಕೊಡಿಸ್ತೀನಿ ಗೊತ್ತಾ? ಓ ನಾನೇನೋ ಓಲಿ ಅನ್ಕೊಂಡು ಸುಮ್ಕಿರೋದ್ಕೇನೋ. ನನಗೆ ಅವತ್ತಿಂದ ನಾನು ಮಾತಾಡಕ್ಕಿಲ್ಲ ಕಣಮ್ಮ. ಯಾವಾಗ ಗೊತ್ತಾಯ್ತು ಕರ್ಗಮ್ಮ ಯಾವಾಗ ಹೇಳ್ತಾ ಆತವಿಂದ ಮಾತಾಡಕ್ಕಿಲ್ಲ. ಒಂದೊಂದು ಮಾತಾಡ್ತಿದ್ದಿಲ್ಲ ಕಣಮ್ಮ ಪಾಪ ಭಾಗ್ಯನ್ಗೆ. ನಾನು ಮಾತಾಡೀನಿ, ಇಲ್ಲ ಅನ್ನಕ್ಕಿಲ್ಲ, ಅವಳು ಸೇರ್ಕೊಂಡು ನಾನು ಮಾತಾಡೀನಿ. ನನಗಿಂತ ಹೆಚ್ಚಾಗಿ ಮಾತಾಡೋಳೆ ಇವಳೇ ಸರಿ ಇಲ್ವಲ್ಲ, ಇನ್ನೊಬ್ರ ಬಗ್ಗೆ ಹೆಂಗೆ ಮಾತಾಡೋಳು, ಹೆಂಗಮ್ಮ ಮಾತಾಡೋಳು ಕುರ್ಸಟ್ಟಿ. ಹ್ಞೂ ಅದಕ್ಕೆ ನನಗಂತೂ ಇಷ್ಟ ಆಗ್ತಿಲ್ಲ ಕಣಮ್ಮ. ನಾನು ಅವ್ರ ಮಾತಕ್ಕೆ ಹೋಗಿಲ್ಲ ನಾನು. ಯಾಕೆ ಬೇಕು, ನಾನು ಹೋಗೋದೇ ಬಿಟ್ಬಿಟ್ಟೆ ನಾನು. ಅವಳೇ ಬಂದಿದ್ದೆ ದಿವಸ ನಾನು ಬರೋಕಿಲ್ಲ ಅಂತ, ಯಾಕಕ್ಕ ಬಂದಿಲ್ಲ ನೀನು, ಅಕ್ಕ ಅನ್ಕೊಂಡಿದ್ದೆ ನಿನ್ನ, ಯಾಕಕ್ಕ ಬರ್ದನೆ ಇದ್ದಿ ಅನ್ಕ ಮಾತಾಡ್ಕೊ ಬಂದಿಲ್ಲ ನೀನು ಇದ್ದಾಗ. ಆಗಲೇ ಅವಳು ಬಂದಿರೋದು, ಅವಳು ಬಂದಿಲ್ಲ, ನಾನು ಹೋಗಿದ್ದಿಲ್ಲ. ನೆನೆ ದಿವಸ ಅವಳು ಬಂದಿರೋದು. ಹಾಂ, ಇವ್ನು ಯಾಕೆ ಹೋಗಿದ್ದ ಅಂತ ನನಗೆ ಅನುಮಾನ ನನಗೆ. ನೋಡೋದ ರಾಜರಷ್ಟು ಹಿಡಿತೀನಿ ಅಮ್ಮ, ಹಿಡಿದ್ಬಿಟ್ಟು ಮಾತ್ರ ಇಬ್ರಿಗೂ ಬರ್ಲ ಸೇಕನಮ್ಮ. ನೀನೇನಾರು ಅನ್ಕೊಬಿಡು, ಎಲ್ಲಾದ್ರಲ್ಲೂ ಸಹಿಸ್ಕೋಬೋದು, ಇದ್ರಲ್ಲಿ ಸಹಿಸ್ಕೊಳಕ್ಕಾಗದಮ್ಮ. ನನ್ನ ಮಗನಿಂದ ಏನು ಮಾಡ್ಸಕ್ಕಾಗಿದ್ದಾನಮ್ಮ ಅವನು? ಹಾಂ, ಮದುವೆ ಮಾಡ್ಕೊಂಡು ಆರೇ ತಿಂಗಳು ಕರ್ಕೊ ಹೋಗ್ತೀನಿ, ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಒಪ್ಪಿಸ್ಬಿಟ್ಟು ಅಂದ ಅಂದ. ಈ ಮದುವಾಗ ಆರೇ ಆರು ಏಳು ವರ್ಷ ಆಗ್ಬತ್ತು, ಇನ್ನೂ ಕರ್ಕೊಂಡು ಹೋಗವನು. ಹೋಗಿ ನಮ್ಮ ನಾನು ಇರ್ತಿ ಅಂತ ಹೇಳ್ಕೊಳಕ್ ತಾಕತ್ತಿಲ್ಲ ನನ್ನ ಮಗನಿಗೆ. ಯಾವ ಊರು ಎಂತು ಅಂತ ಕೇಳಿದ್ರು ಹೇಳಕ್ಕಿಲ್ಲ. ಹಾಂ, ಹಿಂಗೆ ಹೋದ್ರೆ ಇನ್ನು ಮನೆಗೆ ಸಂಜೆದು ಬರ್ತಾನೆ, ನಾ ಗ್ಯಾರಂಟಿನೂ ಇಲ್ಲ. ಆರು ತಿಂಗಳು ಮೂರು ತಿಂಗಳು ಒಂದಷ್ಟು ಕದ್ದು ಹೋಗಿ ಹದಿನೈದು ತಿಂಗಳು ಇದ್ಬಿಟ್ಟು ಬರ್ತಾನೆ. ಅಂಥದ್ರಲ್ಲೂ ನಾನು ಕಟ್ಕೊಂಡು ಅಣ್ಣಯ್ಯ ದೇವರು ಅನ್ಕೊಂಡು ನಾನು ಬಾಟ ಮಾಡ್ಕೊ ಹೋಯ್ತಲ್ವಮ್ಮ. ಇವ್ನಿಗೆ ಯಾಕಮ್ಮ ಈ ಬುದ್ಧಿ ಎಲ್ಲ ಕಲ್ತ್ಕೊಂಡಿದ್ದಾನು? ಅವಳು ಸರಿ ಇಲ್ಲ ಅಂದಮೇಲೆ ಯಾಕಮ್ಮ ಅಲ್ಗೆ ಹೋಗ್ಬೇಕು? ಹೇಳಮ್ಮ ನೀನೇ, ನನ್ನ ಕೋಪ ತೆಕಿಲ್ವನಮ್ಮ, ಹೇಳಿ ನೀನೇ. ಆಯಿತು ಆಯಿತು, ಸುಮ್ಮನಿರು. ರಾಜರಷ್ಟು ಇಟ್ಕೊಂಡು ಮಾತಾಡುವೆ. ಈಗ ಯಾಕೆ ಸುಮ್ಮನೆ ಮಾತು? ಸುಮ್ಮನೆ ನಿನ್ ಗಂಡ ಬಂದಾಗ ಮಕ ಪಾಕ ಊದಾಡ್ಸ್ಬೇಡ, ಸುಮ್ಮನೆ ಹಂಗಿದೆ ಹಂಗಿರು. ಇನ್ನೇನು ರಾಜರಷ್ಟು ಸಿಕ್ಕಾಕೊಂಡ್ಮೇಲೆ ಇಬ್ರು ಯಾಕೆ ಕೊಡ್ದಲ್ಲ ನೋಡಿ, ನಾನು ಬೇಡ ಅನ್ನಕ್ಕಿಲ್ಲ ಮಾತ್ರ. ಅವ್ವ ಅಂದ ಅಮ್ಮ ಯಾಕಣವ, ಈಗೇನು ಮಾತಾಡಕ್ಕೆ ಹೋಗ್ಬೇಡ, ನಿಮ್ಮ ಅಯ್ಯ ಬೋಯ್ತಾನೆ. ಮುಂಡೆ ಉಣ್ಕೊಂಡು ತಿನ್ಕೊಂಡು ಮನೇಲಿ ಬಿದ್ದಿರು ಅಂದ್ರೆ ಇಲ್ಲಿಂದ ಅಲ್ಗ ಹೊಂಟಾಕ ಕೊದಿಯ ಗುರ್ಸಟ್ಟಿ ಅಂತ ಬೋಯ್ತಾನೆ ಕಣವ ನಿಂದ ಅಮ್ಮಯ್ಯ. ಹೇಳ್ಬೇಡ ಕಣ್ಕಂದ. ಬಿಡಮ್ಮ, ನಾನೇ ಕೇಳಕ್ ಹೋಗನೆ. ಅದರಷ್ಟು ಇಟ್ಕೊಂಡು ಮಾತಾಡ್ತೀನಿ ಪಾಪ, ನಿನ್ನ ಯಾಕೆ ಸಿಕ್ಸನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.